ಅಶರೀರವಾಣಿ. ಸಾವಿರ ಕನಸುಗಳ ಹೊತ್ತು ಸಾಲಂಕೃತ ಪಲ್ಲಕ್ಕಿಯಲ್ಲಿ ಕುಳಿತು ಸಾಗುತ್ತಿದ್ದ ದೇವಕಿ ತನ್ನಷ್ಟಕ್ಕೆ ತಾನೇ ನಗುತ್ತಿದ್ದಳು. ಅವಳ ಪಕ್ಕದಲ್ಲಿಯೇ ಕುಳಿತು ಅವಳನ್ನು ಗಮನಿಸುತ್ತಿದ್ದ ವಸುದೇವನಿಗೂ ಮುಗುಳು ನಗು. ಕೆಲ ಹೊತ್ತಿನ ಮೊದಲಷ್ಟೇ ಸಪ್ತಪದಿ ತುಳಿದು ಸತಿಪತಿಗಳಾದವರು ಅವರು. ಮೊದಲಿನಿಂದಲೂ ದೇವಕಿಯನ್ನು ಕಂಡು ಅರಿತಿದ್ದರೂ ವಸುದೇವನಿಗೆ ಈ ವಿವಾಹದ ರಾಜಕೀಯದ ಹಿನ್ನೆಲೆಯ ಕಾರಣ ಗೊತ್ತಿತ್ತು. ಶೂರರು, ಅಂಧಕರು, ಕುಕ್ಕುರರು, ವೃಷ್ಟಿಯರು, ಸಾತ್ವತರು, ಭೋಜರು, ಮಧುರರು ಮೊದಲಾದವರೆಲ್ಲ ಕೂಡಿ ಯಾದವರು ಎನಿಸಿಕೊಂಡಿದ್ದದ್ದು. ಶೂರರ ಪ್ರಮುಖ ಶೂರಸೇನ, ಅವನ ಮಗ ವಸುದೇವ. ಅಂಧಕರ ಪ್ರಮುಖ ಉಗ್ರಸೇನ, ಅವನ ಮಗ ಕಂಸ. ಉಗ್ರಸೇನನ ತಮ್ಮ ದೇವಕನಾಗಿದ್ದು ಅವನ ಮಗಳು ದೇವಕಿ. ಶೂರರ ಪ್ರಮುಖನಾಗಿದ್ದ ಶೂರಸೇನನೇ ಯಾದವರ ಅರಸನೆನಿಸಿಕೊಂಡು ಮಥುರೆಯನ್ನು ಆಳುತ್ತಿದ್ದ. ಆಗಾಗ ಈ ಶೂರರಿಗೂ ಅಂಧಕರಿಗೂ ನಡುವೆ ಜಗಳ ಏರ್ಪಡುತ್ತಿದ್ದು, ಶೂರರ ವಸುದೇವನಿಗೆ ಅಂಧಕರ ದೇವಕಿಯನ್ನು ತಂದುಕೊಂಡರೆ ಈ ಎರಡು ಗುಂಪುಗಳ ನಡುವೆ ಶಾಂತಿ ನೆಲೆಸಬಹುದು ಎಂಬ ಕಾರಣಕ್ಕೆ ಹಿರಿಯರು ಈ ವಿವಾಹ ನಿಶ್ಚಯಿಸಿದ್ದರು. ಶೂರರು ಅಂಧಕರ ನಡುವೆ ಆಗಾಗ ಕಲಹವಾಗುತ್ತಿದ್ದುದೇನೂ ದೊಡ್ಡದಲ್ಲ, ಉಗ್ರಸೇನನ ಮಗ ಕಂಸನ ಪ್ರಜಾಪೀಡನೆಗೆ ಹೋಲಿಸಿದರೆ. ರಾಜಕುಮಾರನೆಂಬ ಮದದಿಂದ ರಾಜನಿಗಿಂತಲೂ ಹೆಚ್ಚಾಗಿ ಸೇವಕರ ಮೇಲೆ ಅಧಿಕಾರ ಚಲಾಯಿಸುತ್ತಿದ್ದ. ಸಾಮಾನ್ಯ ಜನರ ಮೇಲೆ ವೃಥ ದರ್ಪ ಪ್ರದರ್ಶಿಸುತ್ತಾ ಇದ್ದ ಕಂಸನನ್ನು ಅಡಗಿಸುವವರು ಯಾರೂ ಇಲ್ಲವೇ ಎಂದು ಜನ ಬೈದುಕೊಳ್ಳುತ್ತಿದ್ದರು. ಕಂಸ ಎಷ್ಟೇ ಕೆಟ್ಟವನಾದರೂ ಸೌಮ್ಯ ಮೂರ್ತಿಯಾಗಿದ್ದ ಚಿಕ್ಕಪ್ಪನ ಮಗಳು ದೇವಕಿಯ ಮೇಲೆ ಅಪಾರ ಪ್ರೀತಿ ಇರಿಸಿಕೊಂಡಿದ್ದ. ಅವಳ ಮದುವೆಯ ಈ ಮೆರವಣಿಗೆಯ ಜೊತೆಗೆ ನಡೆಯುತ್ತಿದ್ದ ಅವನು ಸ್ವತಃ ಕುದುರೆಯ ವಾಗೆಗಳನ್ನು ಹಿಡಿದಿದ್ದ. ಅರಮನೆಯ ಪರಿವಾರದವರ ಸಡಗರ ಸಂಭ್ರಮದೊಂದಿಗೆ ಮಂಗಳವಾದ್ಯದ ಮೊಳಗು ಕೇಳುತ್ತಿತ್ತು. ಎಲ್ಲರೂ ಸಂತೋಷದಲ್ಲಿ ಮೈಮರೆತಿರುವಾಗ ಇದ್ದಕ್ಕಿದ್ದ ಹಾಗೆ ಆಕಾಶದಿಂದ ಗಂಭೀರವಾದ ಅಶರೀರವಾಣಿಯೊಂದು ಕೇಳಿಸಿತು. ಎಲವೋ ಕಂಸ, ಸೋದರಿ ಎಂಬ ಮೋಹದಿಂದ ಅವಳ ಮದುವೆಯ ದಿಬ್ಬಣದ ರಥವನ್ನು ನೀನೇ ನಡೆಸುತ್ತಿರುವೆ. ಆದರೆ ಆ ದೇವಕಿಯ ಅಷ್ಟಮ ಗರ್ಭದಲ್ಲಿ ಹುಟ್ಟುವ ಪುತ್ರನಿಂದ ನಿನ್ನ ವಧೆಯಾಗಲಿದೆ ಎಂದು ಗೊತ್ತಿದೆಯೇ?
ಶತಮೂರ್ಖ ನೀನು ಎಂದು ಗಹಗಹಿಸಿ ನಕ್ಕು ಅಶರೀರವಾಣಿ ಸಮಾಪ್ತಿಗೊಂಡಿತು. ಅಲ್ಲಿಯವರೆಗೂ ಹರ್ಷಚಿತ್ತನಾಗಿದ್ದ ಕಂಸ ಅಶರೀರವಾಣಿ ಕೇಳಿದ ತಕ್ಷಣ ಉಗ್ರ ಸ್ವರೂಪಿಯಾಗಿ ಬಿಟ್ಟ. ತಂಗಿ ದೇವಕಿ ಬದುಕಿದ್ದರಲ್ಲವೇ ಅವಳು ಗರ್ಭ ಧರಿಸುವುದು, ಮಕ್ಕಳಾಗುವುದು ಅಂತ ಒಮ್ಮೆಲೆ ಅವಳ ಮುಡಿಗೆ ಕೈ ಹಾಕಿ ತನ್ನ ಓರೆಯಿಂದ ಖಡ್ಗ ತೆಗೆದು ಕೊರಳ ಕತ್ತರಿಸಲು ಉದ್ಯುಕ್ತನಾದ. ವಸುದೇವ ಕಂಸನನ್ನು ತಡೆದು ಅಶರೀರವಾಣಿಯನ್ನು ಕೇಳಿ ವೀರನಾದ ನೀನು ಹೆಂಗೊಲೆಯನ್ನು ಮಾಡಬಹುದೇ? ಹುಟ್ಟಿದ ಮೇಲೆ ಸಾವು ಕಟ್ಟಿಟ್ಟ ಬುತ್ತಿ. ಸ್ವಂತ ತಂಗಿಯನ್ನು ಅವಳ ಮದುವೆಯ ಶುಭ ಸಂದರ್ಭದಲ್ಲಿಯೇ ಕೊಲ್ಲುವಂಥ ನೀಚ ಕೆಲಸ ಮಾಡಬೇಡ ಅಂತ ತಿಳಿ ಹೇಳಿದನು. ಅದಕ್ಕೆ ಕಂಸ ಮಣಿಯದಾಗ, ನೀನು ಅಶರೀರವಾಣಿಯನ್ನೇ ನಂಬುವುದಾದರೆ ಅದು ಹೇಳಿದ್ದು ಎಂಟನೇ ಗರ್ಭದಲ್ಲಿ ಹುಟ್ಟುವ ಶಿಶು ಅಂತ ಅಲ್ಲವೇ? ಆ ಎಂಟನೇ ಶಿಶು ಹುಟ್ಟುತ್ತಿದ್ದ ಹಾಗೆ ನಾನೇ ಅದನ್ನು ತಂದು ನಿನಗೆ ಒಪ್ಪಿಸುತ್ತೇನೆ. ಈಗ ನಿರಪರಾಧಿಯಾದ ದೇವಕಿಯನ್ನು ಬಿಟ್ಟು ಬಿಡು ಅಂತ ಗೋಗರೆದ. ಈ ಮಾತು ಕಂಸನಿಗೆ ಒಪ್ಪಿಗೆ ಆಯಿತು. ಆದರೂ ದೇವಕಿ ವಸುದೇವರನ್ನು ಹಾಗೇ ಬಿಟ್ಟು ಬಿಡದೆ ಗಜರಾಜ ಅರಮನೆಯ ನೆಲಮಾಳಿಗೆಯ ಸೆರೆಮನೆಯಲ್ಲಿ ಬಂಧನದಲ್ಲಿ ಇರಿಸಿದ. ನವವಧುವರರ ಕನಸುಗಳೆಲ್ಲ ಕರಗಿ ದುಃಖದಲ್ಲಿ ಮುಳುಗಿದರು.